ಎಲ್ಲರಿಗೂ ನಮಸ್ಕಾರ. ನಾನು ಭೀಮಾಶಂಕರ್ ಯರಂಸಾಳ್, ನಟ ಹಾಗೂ ನಿರ್ಮಾಪಕರು. ಈ ವಿಡಿಯೋ ಮಾಡುವ ಕಾರಣವೇನೆಂದರೆ, ನಮ್ಮೂರ ನಮ್ಮೂರ ಹುಲಿ ಚಿತ್ರದ ಮುಹೂರ್ತ ಪೂಜೆ ಇರೋದರಿಂದ ಇದೇ ಶುಕ್ರವಾರ ಮಹಾಶಿವರಾತ್ರಿ ಹಬ್ಬದ ದಿನದಂದು ಎಂಟನೇ ತಾರೀಕು ಮುಹೂರ್ತ ಪೂಜೆ ಇರುತ್ತದೆ. ಆದರೆ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು, ಅಣ್ಣ ತಮ್ಮಂದಿರು, ತಂದೆ ತಾಯಿಯರು ತಾವೆಲ್ಲರೂ ಈ ಪೂಜೆಗೆ ಭಾಗವಹಿಸಿ ನಮ್ಮೂರ ಹುಲಿ ಚಿತ್ರದ ಮುಹೂರ್ತ ಪೂಜೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ಅಲ್ಲದೆ ಈ ಚಿತ್ರದಲ್ಲಿ ನಂದೊಂದು ಚಿಕ್ಕ ಪಾತ್ರವಿದೆ. ನಾನು ಬರ್ತೀನಿ, ತಾವು ಬನ್ನಿ. ಮತ್ತು ನಮ್ಮ ಕರ್ನಾಟಕ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸದಸ್ಯರು ಕೂಡ ಈ ಮುಹೂರ್ತ ಪೂಜೆಗೆ ಬಂದು ಶಾಂತಿ ರೀತಿಯಿಂದ ಈ ಪೂಜೆಯನ್ನು ನೆರವೇರಿಸಿಕೊಡ್ಬೇಕು. ಹಾಗೆ ಸ್ಥಳ ಕನ್ನಳ್ಳಿ ವೀರಭದ್ರೇಶ್ವರ ದೇವಸ್ಥಾನ, ಕೆಂಗೇರಿ ಹತ್ತಿರ. ತಾವು ಎಲ್ಲರೂ ಭಾಗವಹಿಸಿ ಈ ಪೂಜೆಯನ್ನು ಶಾಂತ ರೀತಿಯಿಂದ ನೆರವೇರಿಸಿಕೊಡ್ಬೇಕಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.